ಇವತ್ತಿನ ಕಾಲಘಟ್ಟದಲ್ಲಿ ಇಂತಹ ಒಂದು ಸರಳವಾದ ವಿವಾಹ ಕಾರ್ಯಕ್ರಮಗಳು ಈ ಥರ ನಡೀತಾ ಇರಬೇಕು. ಇದಕ್ಕೆ ಮೂಲ ಕಾರಣಕರ್ತರಾಗಿ ಇಲ್ಲಿಗೆ ಒಂದು ಸಾವಿರಾರು ಮದುವೆಗಳನ್ನು ಮಾಡಿಸಿ, ಒಂದು ಕೈಗೆ ಎರಡು ಕೈ ಮಾಡಿ ಆಶೀರ್ವದಿಸಿ ಅವರ ಬಾಳನ್ನು ಬಂಗಾರ ಮಾಡಿರ್ತಕ್ಕಂಥ ನಮ್ಮ ಶಿವಶರಣ ಗದಿಗೆಪ್ಪಜ್ಜನವರಿಗೆ ಎಷ್ಟೊಂದು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ಯಾಕಂದ್ರೆ ಶತಶತಮಾನಗಳಿಂದ, ಶತಶತಮಾನಗಳಿಂದ ಯಾವ ದೇವರು ಕೊಡದಂಥ ವರವನ್ನ ನಿಮಗ, ನಮ್ಮೆಲ್ಲರಿಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾರ. ಇದು ಇಲ್ಲಿಂದ ಹೋರಾಟ ಅಲ್ಲ, ಜಗತ್ತು ಹುಟ್ಟಿದಾಗ್ಲಿಂದ ಗುರು ಮರುಳಸಿದ್ಧರು ಅವಾಗಿಂದನೂ ಹೋರಾಡ್ಕೊಂತಾನೆ ಬಂದಾರ. ಈ ನಡುವ ಸಾಕಷ್ಟು ದೇವರುಗಳು ಹುಟ್ಕೊಂಡವು. ನಾವೇನು ಕಾಣ್ತೀವಲ್ಲ ಈ ಜಗತ್ತಿನಾಗ, ನಮಗೆ ಕಣ್ಣಿಗೆ ಕಾಣುವಷ್ಟು ದೇವರುಗಳದಾವ. ನೀವು ಒಂದು ಸಲ ಮನ್ಯಾಗ ಕುಂತ್ಕೊಂಡು, ಒಬ್ಬರ ಕುಂತ್ಕೊಂಡು, ಗಪ್ಪನ ಕುಂತ್ಕೊಂಡು ಆಲೋಚನೆ ಮಾಡ್ರಿ, ಕಣ್ಣು ಮುಚ್ಕೊಂಡು ಆಲೋಚನೆ ಮಾಡ್ರಿ ಒಂದು ಸಲ. ಬಾಬಾ ಸಾಹೇಬರನ್ನೋ ದೇವ್ರ ಐತಲ್ಲ, ಆ ದೇವ್ರು ಕೊಟ್ಟಿರ್ತಕ್ಕಂಥವ್ರು ಯಾವ ದೇವರು ಕೊಟ್ಟಿಲ್ಲ ನಮಗೆ. ಜಗತ್ತಿನಲ್ಲಿ ಯಾವ ದೇವರು ನಮಗೆ ವರ ಕೊಟ್ಟಿಲ್ಲ, ಅವ್ರು ಕೊಟ್ಟಿರ್ತಕ್ಕಂಥವ್ರು ಅಂತಹ ಒಂದು ದೊಡ್ಡ ವರವನ್ನ ಕೊಟ್ರು. ಯಾಕಂದ್ರೆ ಸರಳವಾಗಿ ಹೇಳಕತ್ತೀನಿ, ಹುಟ್ಟೋ ಮಕ್ಕಳನ್ನ ಅವ್ರಿಗೆ ಬುದ್ಧಿವಾದ ಹೇಳ್ಬೇಕಾಗುತ್ತೆ. ಹುಟ್ಟೋ ಮಕ್ಕಳನ್ನ ಸಾವಿತ್ರಿಬಾಯಿ ಫುಲೆ ಅವ್ರನ್ನ, ಹೆಣ್ಮಕ್ಳು ಹುಟ್ಟಿದ್ರೆ ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಮಾಡ್ಬೇಕಾಗಿತ್ತು. ಗಂಡ ಮಕ್ಕಳು ಹುಟ್ಟಿದ್ರೆ ಬಾಬಾ ಸಾಹೇಬ್ರ ಹಂಗೆ ಬೆಳೆಸ್ಬೇಕಾಗಿತ್ತು. ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಈ ಬುದ್ಧಿವಾದ ಮಾತುಗಳನ್ನ ನೀವು ಹೇಳ್ಬೇಕಾಗತ್ತೆ. ಇವ್ರು ಹೇಳ್ತಾರ, ಶಿಕ್ಷಣ ಅಂತಕ್ಕಂಥದ್ದನ್ನ ಯಾರು ಪಡಿತಾರಲ್ಲ ಅವರು ಹುಲಿ ಇದ್ದಂಗಂತ, ಎಲ್ಲಿ ಬೇಕಾದ್ರೆ ಗರ್ಜಿಸ್ತಾರ ಅವರು. ಶಿಕ್ಷಣ ಇಲ್ಲ ಅಂತಂದ್ರ ಯಪ್ಪ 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 ಅಂತ ಹಂಗ ಉಳ್ಳವರ ಮುಂದೆ ಡೊಗ್ಬೇಕಾಗ್ತದ, ಉಳ್ಳವರ ಮುಂದೆ ಬಗ್ಬೇಕಾಗ್ತದ. ಹೌದಲ್ಲ ನನ್ನ ಮಾತು? ಶಿಕ್ಷಣ ಕೊಡ್ರಿ, ಮಕ್ಳಿಗೆ ಶಿಕ್ಷಣ ಕೊಡ್ರಿ. ಬೇರೆ ಯಾವ ತತ್ವದ ಮಾತುಗಳನ್ನ ನಾನು ನಿಮಗೆ ಹೇಳಂಗಿಲ್ಲ ಇವತ್ತು. ಇರೋ ಮಾತನ್ನ ಹೇಳಕತ್ತೀನಿ, ಮಕ್ಳಿಗೆ ಶಿಕ್ಷಣ ಕೊಡ್ರಿ. ಉಪವಾಸ ಬೀಳ್ತಾರೋ, ವನವಾಸ ಬೀಳ್ತಾರೋ, ಭಿಕ್ಷೆ ಬೀಳ್ತಾರೋ ಗೊತ್ತಿಲ್ಲ, ಮಕ್ಳಿಗೆ ಶಿಕ್ಷಣ ಕೊಡ್ರಿ, ಚಲೋ ಓದಿಸ್ರಿ. ಅದು ಒಂದ ನಿಮ್ಮ ಬಡತನಕ್ಕ ಬಡಗಿ ಪೆಟ್ಟು ಹಾಕಕ್ಕ ದಾರಿ. ಗದಿಗೆಪ್ಪಜ್ಜವರು ಇವತ್ತಿಗೆ ಸಾವಿರಾರು ಮದುವೆಗಳನ್ನು ಮಾಡ್ಸ್ಯಾರ. ಹೌದಾ? ಏನ ಆಗಲಿ, ಮಕ್ಕಳಿಗೆ ಒಂದು ಒಳ್ಳೆ ವಿಚಾರ, ಒಂದು ಒಳ್ಳೆ ಶಿಕ್ಷಣ ಕೊಡ್ರಿ. ಅದು ಬಿಟ್ರೆ ನಿಮಗ ನಿಮ್ಮ ಬಡತನವನ್ನ ಹೋಳು ಮಾಡ್ಲಿಕ್ಕೆ ಬೇರೆ ದಾರಿ ಇಲ್ಲ, ಬೇರೆ ಏನು ಮಾರ್ಗವೇ ಇಲ್ಲ.
ಇವತ್ತಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನ ಮಾಡ್ತಾ ಇದ್ದೀರಲ್ಲ, ಇದು ಆ ಮಕ್ಕಳಿಗೆ ಅವರ ವಿಚಾರಧಾರೆಗಳನ್ನ ತುಂಬಾಕ್ ಒಂದು ದಾರಿ ಆಗ್ಬೇಕು. ಸುಮ್ಮನೆ ಖಾಲಿ ಪುಕ್ಕಶೆಟ್ಟೆ ನೀವು ಬಾಬಾ ಸಾಹೇಬರಿಗೆ ಹೋಗಿ ಒಂದು ಹೂನಾರ ಹಾಕಿ ಅವರಿಗೆ ನಮಸ್ಕಾರ ಮಾಡಿದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ಮಕ್ಕಳಲ್ಲಿ ಬೆಳೆಸಬೇಕಾಗತ್ತಿ. ಶಿವಶರಣ ಗದಿಗಪ್ಪಜ್ಜ ಅವರ ಹೇಳೋ ಮಾತುಗಳನ್ನ ನಿಮ್ಮ ಮಕ್ಕಳ ಜೀವನದಲ್ಲಿ ಅಳವಡಿಸ್ಬೇಕಾಗತ್ತಿ. ಅದಕ್ಕಾಗಿ ನಿಮ್ಮ ಎಲ್ಲಾ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ. ಗದಿಗೆಪ್ಪಜ್ಜನವರ ಈ ಒಂದು ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೀತಾ ಇದ್ದಾವ. ಇದು ಈ ಕರ್ನಾಟಕದಾದ್ಯಂತ ನಡೆಯಲಿ. ಅವರೆಲ್ಲರಿಗೂ ನೀವೆಲ್ಲರೂ ಸೇರಿ ಅವ್ರಿಗೂ ಶಕ್ತಿ ಕೊಡ್ರಿ, ನಿಮಗೆ ಅವರು ಶಕ್ತಿ ಕೊಡ್ತಾರ. ಇದು ಕರ್ನಾಟಕದಾದ್ಯಂತ ನಡೀಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.